ನಮಸ್ಕಾರ ಮಾತೆರೆಗ್ಲ, ಮಂಜುಳ ಲವ್ ಫ್ರಮ್ thulunadu ಚಾನೆಲ್ಗ್ ಸ್ವಾಗತ. ಯಾನಿನಿ ವಾ ಬ್ಲಾಗ್ ವೀಡಿಯೋ ದೊಟ್ಲ ಬರೊಂದಿಜ್ಜಿ. ಯಾನಿನಿ ಒಂಜಿ ಲಾಯ್ಕ್ ರೆಸಿಪಿ ಮಲ್ಪುಗ ಬಂದು ಯಾನ್ ಮೂಲು ತೆಕ್ಕರೆ ದಡ್ಡೆ ಮಲ್ದೆ. ಅಂಚೆ ತೆಕ್ಕರೆ ದಡ್ಡೆ ಎಂಚ ಮಲ್ಪುನ್ ಪನ್ಪಿನ ವಿಧಾನ ನಿಕಲ್ನೊಟ್ಟು ತೋಜಾದ್ ಕೊರ್ಪೆ. ಅಂಚನೆ ಒಂಜರೆ ಲೋಟೆ ಅರಿನ ತರಿನ್ಲ ರಾತ್ರೆ ಇಡೀ ನೆನೆತೀತೆ. ಅಂಚನೆ ಒಂಜಿ ತೆಕ್ಕರೆನ್ಲ ಲಾಯ್ಕ್ ತುಂಡು ಮಲ್ತೊಂದು ಉಂದೆನ್ಲ ಮಿಕ್ಸಿ ಜಾರ್ ಪಾಡ್ದು ಅರ್ಧ ಗಡಿದಾತ್ ತಾರೆನ್ ಪಿರೆ ಉಂದೆನ್ ನೆಕ್ಕ್ ಪಾಡೊಂದೆ. ಅಂಚನೆ ಒರಕ್ ನೆಕ್ಕೊಂತೆ ಉಪ್ಪು ಪಾಡೊನ್ಗ, ಉಪ್ಪು ರುಚಿ ತೂದು ಪಾಡೊನ್ಲಿ. ಅಂಚನೆ ಉಂದೆನ್ ಯಾನ್ ಕಡೆದು ಕನದೆ ಲಾಯ್ಕ್ ಒಂಜೂರು ಕಡೆದಾಯಿ ಬೊಕ್ಕ ನೆಕ್ಕ್ ಒಂತೆ ನೆನೆತಿ ಇತ್ತೆ ನೆಕ್ಕ್ ನೆನೆತಿನಂಚಿನ ಒಂಜಿ ಅರಿನ್ಲೆನ್ ಮಾತ ನೆಕ್ಕ್ ಪಾಡೊನ್ಗ. ಅಂಚನೆ ನೆಕ್ಕ್ ತೀಪೆಗ್ ಏತ್ ಬೋಡು ಆತ್ ಬೆಲ್ಲನ್ ಪಾಡೊಂದೆ. ಯಾನ್ ಮೂಲು ಒಂಜರೆ ಮಲ್ಲ ತುಂಡಾಯಿನತ್ ಬೆಲ್ಲ ಪಾಡೊಂದೆ. ಅಂಚನೆ ಏಲಕ್ಕಿದ ರಡ್ಡ್ ಏಲಕ್ಕಿಲ್ನ ಚೂಲಿಗೆ ಪಾಡೊಂದೆ. ಲಾಯ್ಕ್ ನೈಸ್ ರುಬ್ಬುದು ಕನದೆ. ಅಂಚನೆ ತೊಂದುರುಡು ನೀರ್ಲ ಲಾಯ್ಕ್ ಬೆಚ್ಚ ಆತುಂಡು. ಇತ್ತೆ ನೆಕ್ಕ್ ಬಟ್ಟಲುಗ್ ಒಂತೆ ನೆಯ್ಯಿ ಪಾಡೊಂದು ಅಂಚನೆ ನೆಯ್ಯಿ ನೆಯ್ಯಿ ತೊಟ್ಟುಗು ಒಂಜಿ ಬೆಚ್ಚ ಆಯಿ ಬೊಕ್ಕ ಈ ಒಂಜಿ ಬಂದೊಲೆನ್ ನೆಕ್ಕ್ ಪಾಡೊನ್ಗ. ಜಾಸ್ತಿ ದಪ್ಪ ಆವರೆ ಬಲ್ಲಿ, ದಪ್ಪ ಆನಗ ಒಂಚಿ ತಿನರೆಗ್ಲ ಆತ್ ಇಷ್ಟ ಆಪುಜಿ. ಅಂಚನೆ ಒಂತೆ ತೆಲುಪಾದೆ ಮೈಪುಗ. ಇತ್ತೆ ನನೊಂಜಿ ಬಟ್ಟಲ್ ದೀತೆ, ಐಕಲ ಒಂತೆ ನೆಯ್ಯಿ ಪೂರ ಪಾಡ್ದ್ ಸ್ಪ್ರೆಡ್ ಮಲ್ತೊಂದೆ. ನೆಯ್ಯಿ ಇಜ್ಜಿ ಬಂದಾಂಡ ತಾರಾಯಿದೆಣ್ಣೆಲ ಪಾಡೊಲಿ. ಅಂಚ ಲಾಯ್ಕ್ ನೆಕ್ಕ್ ಸ್ಪ್ರೆಡ್ ಮಲ್ತಾಯಿ ಬೊಕ್ಕ ನೆಕ್ಕ್ ಬಂದನ್ ಮಾತ ಪಾಡೊನ್ಗ. ಇಂಚ ಪಾಡುಂಡ ನಮಕ್ ಈ ಒಂಜಿ ಅಡ್ಡೆ ಲಾಯ್ಕ್ ಲಕ್ಕುಂಡು, ಇಜ್ಜಿಂಡ ಈ ಒಂಜಿ ಬಟ್ಟಲ್ಗ್ ಪತ್ತುದು ಪೋಪುಂಡು. ಇತ್ತೆ ಒಂಜಿ 15 ನಿಮಿಷದ ಒಂಜಿ ಕಾಲ ಲಾಯ್ಕ್ ಉಂದೆನ್ ಬೇಯ್ಪಾಗ. ಅಂಚನೆ ತುಲೆ ಲಾಯ್ಕ್ ಬೇಯ್ದುಂಡು. ಇತ್ತೆ ಒಂಚೂರು ಚಪ್ಪೆ ಆಯಿ ಲಕ್ಕನೆ ಉಂದೆನ್ ನಮ ಕಿನ್ಯ ಕಿನ್ಯ ತುಂಡು ಮಲ್ತುದು ಎತೊನ್ಗ. ಅಂಚನೆ ತೂಯೆರೆತ ಬಂದುಲೆ ಯಾನ್ ಈ ಒಂಜಿ ತೆಕ್ಕರೆದ ಅಡ್ಡೆ ಅಂಚ ಮಲ್ದೆ ಪಂದ್ ತುಳುನಾಡ್ದ ಸ್ಪೆಷಲ್ ಆಯಿನ ಒಂಜಿ ರೆಸಿಪಿ ಸಂಕ್ರಾಂತಿದಾನಿ ಮಲ್ಪುವೆರ್ ಒಂಜಿ ರೆಸಿಪಿನ್. ಅಂಚನೆ ಈ ಒಂಜಿ ರೆಸಿಪಿ ನಿಗಲೆಗ್ ಇಷ್ಟ ಆವು ಪಂದ್ ಎನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಸುರುದು ಉಪ್ಪಿನಗುಲಾಂಡ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಯಾನ್ ಈ ವಿಡಿಯೋಲ ಇಡೀ ಎಂಡ್ ಮಲ್ತೊನ್ಲೆ.